ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಅಖಿಲೇಶ್. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ದು ಇದರ ಅಂತಿಮ ತೀರ್ಪನ್ನ ಜೂನ್ ಇಪ್ಪತ್ನಾಲ್ಕಕ್ಕೆ ನೀಡುವುದಾಗಿ ಹೈಕೋರ್ಟ್ ಹೇಳಿರುತ್ತೆ. ನಿನ್ನೆ ನಡೆದ ಚರ್ಚೆಯಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯಿತಾ ಅಥವಾ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಸಿಗ್ತಾ, ಕೋರ್ಟ್ ಏನು ತೀರ್ಮಾನ ತಗೊಳ್ತು ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಜನ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೂನ್ ಹದಿನಾರನೇ ತಾರೀಕಿಂದ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಬೇಕು ಅಂತ ಹೈಕೋರ್ಟ್ ಆದೇಶ ಕೊಡುತ್ತೆ. ಹೈಕೋರ್ಟ್ನ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿನ ಸಂಪೂರ್ಣವಾಗಿ ಸ್ಥಗಿತ ಮಾಡುತ್ತೆ. ಇದರ ಜೊತೆಗೆ ಆ್ಯಪಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಆಪ್ಷನ್ನ ರಿಮೂವ್ ಮಾಡ್ತಾರೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ ಕಾರಣ ಬೈಕ್ ಟ್ಯಾಕ್ಸಿ ಅಗ್ರಿಗೇಟೆಡ್ ಕಂಪ್ನಿಗಳು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ. ಇದೇ ಇಪ್ಪತ್ತು ಜೂನ್ ಇಪ್ಪತ್ತ್ನಾಲ್ಕನೇ ತಾರೀಕು ಅದರ ಚರ್ಚೆ ನಡೆಯುತ್ತೆ, ಅಂದರೆ ನಿನ್ನೆ. ಈ ಚರ್ಚೆಗೆ ನ್ಯಾಯಮೂರ್ತಿಗಳಾಗಿ ಇಬ್ಬರು ನ್ಯಾಯಾಧೀಶರು ಇರ್ತಾರೆ. ಅವ್ರು ಯಾರಪ್ಪ ಅಂದರೆ ನ್ಯಾಯಮೂರ್ತಿ ವಿ ಕಾಮೇಶ್ವರ್ ಸರ್ ಮತ್ತು ಸಿ ಎಂ ಜೋಶಿ ಸರ್ ಅವರು ಈ ಚರ್ಚೆಗೆ ನ್ಯಾಯಾಧೀಶರಾಗಿರ್ತಾರೆ. ಇನ್ನು ಬೈಕ್ ಅಗ್ರಿಗೇಟರ್ ಕಂಪ್ನಿಯ ವಕೀಲರಾಗಿ ಧ್ಯಾನ್ ಚಿನ್ನಪ್ಪನವರು ತಮ್ಮ ವಾದವನ್ನು ಮಂಡಿಸ್ತಾರೆ. ಅವ್ರು ಏನಪ್ಪ ವಿಶ್ ವಿವರಣೆ ಕೊಡ್ತಾರೆ ಅಂದರೆ ಕೋರ್ಟ್ಗೆ, ನೋಡಿ ಸರ್, ಆಲ್ರೆಡಿ ನಮ್ಮ ದೇಶದಲ್ಲಿ ಹನ್ನೊಂದು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಚಾಲ್ತಿಯಲ್ಲಿದೆ. ಬೈಕ್ ಟ್ಯಾಕ್ಸಿಗೆ ಕೇಂದ್ರ ಸರ್ಕಾರನೇ ಪರ್ಮಿಷನ್ ಕೊಟ್ಟು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಬೈಕ್ ಟ್ಯಾಕ್ಸಿ ಬೇಕೋ ಬೇಡವೋ ಅಂತ ತೀರ್ಮಾನ ತಗೊಳ್ಳೋಕ್ಕೆ. ಇನ್ನು ಬೈಕ್ ಟ್ಯಾಕ್ಸಿ ಸರ್ವಿಸ್ನಿಂದ ಸಾರ್ವಜನಿಕರಿಗೆ ಆರ್ಥಿಕವಾಗಿ ನೆರವಾಗುತ್ತೆ. ಇದರ ಜೊತೆಗೆ ಸಾವಿರಾರು ಯುವಕರಿಗೆ ಉದ್ಯೋಗಾವಕಾಶ ಸಿಗದಂಗಾಗುತ್ತೆ. ಆದ್ದರಿಂದ ಬೈಕ್ ಟ್ಯಾಕ್ಸಿನ ಆರ್ ಟಿ ಒ ರೂಲ್ಸ್ ಪ್ರಕಾರ ಯಾವ್ಯಾವ ಕಾನೂನುಗಳು ಇರುತ್ತೆ, ಆ ಕಾನೂನುಗಳೆಲ್ಲವನ್ನು ಬೈಕ್ ಟ್ಯಾಕ್ಸಿಗೆ ಅಳವಡಿಸಿ ಬೈಕ್ ಟ್ಯಾಕ್ಸಿನ ಸರ್ವಿಸ್ ಕೊಡೋ ಥರ ಒಂದು ಅವಕಾಶ ಕೊಡಬೇಕು ಅಂತೇಳಿ ಜಾನ್ ಚಿನ್ನಪ್ಪ ಅವರು ತಮ್ಮ ವಾದನ ಮಂಡಿಸ್ತಾರೆ. ಜಾನ್ ಚಿನ್ನಪ್ಪ ಅವರ ವಾದಕ್ಕೆ ಪ್ರತಿಯಾಗಿ ಆಪೋಸಿಟ್ ಲಾಯರ್ ಕೂಡ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಬೇಕು, ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ತಮ್ಮ ವಾದವನ್ನು ಮಂಡಿಸಿದ್ದಾರೆ. ಇವರಿಬ್ಬರ ವಾದವನ್ನು ಕೇಳಿರುವ ನ್ಯಾಯಮೂರ್ತಿಗಳು ತಮ್ಮ ಅಂತಿಮ ತೀರ್ಪನ್ನು ಜೂನ್ ಇಪ್ಪತ್ತೈದನೇ ತಾರೀಕು ಅಂದರೆ ಇವತ್ತು ಕೊಡೋದಾಗಿ ಹೇಳಿದ್ದಾರೆ. ಈ ಅಂತಿಮ ತೀರ್ಪು ಇವತ್ತು ಮಧ್ಯಾಹ್ನ ಇಲ್ಲ ಸಂಜೆ ಬರಲಿದೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗಿಂದ ಬೈಕ್ ಟ್ಯಾಕ್ಸಿನೇ ನಂಬ್ಕೊಂಡಿದ್ದ ಎಷ್ಟೋ ಜನರ ಜೀವನ ತುಂಬ ಕಷ್ಟ ಆಗಿದೆ. ಇವರ ಜೊತೆಗೆ ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಿದ್ದವರ ಜೀವನ ಕೂಡ ಕಷ್ಟ ಆಗಿದೆ. ಯಾಕೆ ಗೊತ್ತಾ? ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಮೇಲೆ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದಂಥವ್ರೆಲ್ಲರೂ ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಾಯಿದ್ದಾರೆ. ಇದರಿಂದ ಇಬ್ರಿಗೂ ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನು ಬೈಕ್ ಟ್ಯಾಕ್ಸಿನ ಮಾಡಬೇಕಾ ಅಥವಾ ಬೈಕ್ ಟ್ಯಾಕ್ಸಿನ ಮಾಡಬಾರ್ದಾ ಅನ್ನೋ ತೀರ್ಪನ್ನ ಇಂದು ಹೈಕೋರ್ಟ್ ನೀಡಲಿದ್ದು, ಹೈಕೋರ್ಟ್ನ ತೀರ್ಪಿನತ್ತ ಎಲ್ಲರ ದೃಷ್ಟಿ ನೆಟ್ಟಿದೆ. ನಾನು ಒಂದೇ ಹೇಳೋದು, ಹೈಕೋರ್ಟ್ನ ತೀರ್ಮಾನ ಏನೇ ಇದ್ದರೂ ಎಲ್ಲರೂ ಕೂಡ ಅದನ್ನು ಗೌರವಿಸಿ ಅದನ್ನು ಪಾಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತು ಹೈಕೋರ್ಟ್ ತನ್ನ ಅಂತಿಮ ತೀರ್ಪು ಕೊಡಲಿದ್ದು, ಬೈಕ್ ಟ್ಯಾಕ್ಸಿನ ಮಾಡ್ಬೋದಾ ಅಥವಾ ಬೈಕ್ ಟ್ಯಾಕ್ಸಿನ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ನಾನು ಮುಂದೆ ವೀಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.